ನವೆಂಬರ್ 23ನೇ ತಾರೀಕು market rate actually day by day ತುಂಬ ಫ್ಲಕ್ಚುಯೇಷನಲ್ಲಿರೋದು ಎಲ್ರಿಗೂ ಗೊತ್ತಿದೆ. ಸೊ ತುಂಬ ಜನಕ್ಕೆ ರೇಟು ಈ ಸಲ ಎಲ್ಲಿಗೆ ಹೋಗ್ಬೋದು ಏನು, ಒಂದು ಕೆಲವ್ರು ಹೇಳೋದು ನೋಡಿದ್ರೆ 10,000 ಆಗುತ್ತೆ, 15,000 ಆಗುತ್ತೆ, ಕೆಲವ್ರು 4,000, ಕೆಲವ್ರು ಇನ್ನೂ ಡೌನ್ ಆಗುತ್ತೆ. ತುಂಬ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇರುತ್ತೆ ಪ್ರತಿ ಸಲ ಬೆಳೆಗಾರರಿಗೆ. ಸೊ ರೈತರು ಯಾವಾಗಲೂ ಪಾಪ 1 ಇಯರ್ ಕಷ್ಟಪಟ್ಟು, ಒಂದು ವರ್ಷ ಕಷ್ಟಪಟ್ಟು, ಹಗಲು ರಾತ್ರಿ ಅಂತ ಅಂದೆ ತುಂಬ ಕಷ್ಟಪಟ್ಬಿಟ್ಟು ಬೆಳೆದಿರ್ತಾರೆ. ಇದೇನಿದೆಲ್ಲ ಮಾರ್ಕೆಟು ಒಂದು ದಿನದಲ್ಲಿ ಅವ್ರದ್ದು ಲಕ್ನ ತೋರಿಸುತ್ತೆ. ಯಾವ ಥರ ಅಂದರೆ, ಇವತ್ತು ನಾವು ಸೇಲ್ ಮಾಡ್ಬೋದು ಒಂದು 2,500-3,000ಕ್ಕೆ, ವಿತಿನ್ ಡೇ ನಾಳೆ ಅಥವಾ ನಾಡ್ದು ಬೆಳಕರಿ ಅಷ್ಟರಲ್ಲಿ 5,000ಕ್ಕೂ ಹೋಗ್ಬೋದು. ಇವತ್ತು 5,000 ಕೊಟ್ಟರೆ ಒಂದೆರಡು ಸಲ 7,000ಕ್ಕೆ ಹೋಗ್ಬೋದು. ಸೊ ನಿಮಗೆಲ್ಲ ನಾನು ಏನು ಒಂದು ಐಡಿಯಾ ಕೊಡ್ತಾ ಇರೋದಂದರೆ, ಸಜೆಷನ್ ಯಾವ ಥರ ಅಂದರೆ, ಯಾವ ಥರ ನಾವು ಮಾರ್ಕೆಟ್ನ ನೋಡಬೇಕು ಅಂತಂದರೆ, ಸೊ ಎವ್ರಿ ಡೇ ನೀವು ಮಾರ್ಕೆಟ್ನ ರೇಟ್ ತಿಳ್ಕೊತಾ ಇರ್ತೀರ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಬಟ್ ಯಾವ ಟೈಮಲ್ಲಿ ಜನಗಳು ಜಾಸ್ತಿ ಕೇಳ್ತಾರೆ, ರೈತರುಗಳು ಯಾವ ಟೈಮಲ್ಲಿ ಜಾಸ್ತಿ ಕಿತ್ತು ಮಾರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಇರಬೇಕು. ಸೊ ಆ್ಯಕ್ಚುಲಿ ಹಾರ್ವೆಸ್ಟಿಂಗ್ ಟೈಮ್ ಅಂದರೆ ನಾವು ಏನು ಶುಂಠಿನ ಕೇಳ್ತೀವಿ ಎಲ್ಲರೂ, ಜನವರಿ, ಫೆಬ್ರವರಿ, ಮಾರ್ಚ್ ಈ ಟೈಮ್ನಲ್ಲಿ ಜಾಸ್ತಿ ಶುಂಠಿ ಕೇಳೋದು ರೈತರುಗಳು. If in case ನಿಮಗೆ ಮಾರ್ಕೆಟ್ ವ್ಯಾಲ್ಯೂ ಅಪ್ರಾಕ್ಸಿಮೇಟ್ಲಿ ಈಗ ಒಂದು 3,000 4,000 ಇತ್ತು ಅಂದರೆ it's okay, ನನಗೆ ಸಾಕಿಷ್ಟು ಅನ್ನೋಂಗಿದ್ರೆ ತೊಂದರೆ ಎಲ್ಲ ಕೊಡ್ಬೋದು. ಬಟ್ ನಿಮಗೆ ಪೀಕಿಗೆ ಹೋಗಬೇಕು, ಸಿಕ್ಕಾಪಟ್ಟೆ ನನಗೆ ಎಕ್ಸ್ಪೆಕ್ಟೇಷನ್ ಇದೆ, ಚೆನ್ನಾಗಿದೆ ಶುಂಠಿ, ನಾನು ಕಾಪಾಡ್ಕೊತೀನಿ ಇನ್ನೂ ಒಂದು 3 ಮಂತ್ಸ್ ಅಂತ ಅಂದರೆ, ನೀವು ಆ ಟೈಮಲ್ಲಿ ಏನು ಪ್ಲ್ಯಾನ್ ಮಾಡಬೇಕು ಅಂತಂದರೆ, ಆ್ಯಕ್ಚುಲಿ ಮಾರ್ಕೆಟ್ ರೇಟನ್ನು ಒಂದು ಸಲ ವಿಚಾರಿಸಿ, ನಿಮ್ಮ ಈಲ್ಡ್ ಎಷ್ಟಿದೆ ಒಂದು ಅವರೇಜ್ ನಿಮಗೆ ಗೊತ್ತಿರುತ್ತೆ. ಅದಾದಮೇಲೆ ನಾನು ಇನ್ನೂ ಎಷ್ಟು ತಿಂಗಳಿಟ್ಟರೆ ಶುಂಠಿ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮಗೊಂದು ಐಡಿಯಾ ಇರಬೇಕು. If in case ಇದೆಲ್ಲ ಆದಮೇಲೆ ಮಾರ್ಕೆಟ್ ರೇಟ್ನ ಕಡೆ ಗಮನ ಕೊಡೋದಾದರೆ, ಜನವರಿ, ಫೆಬ್ರವರಿ, ಮಾರ್ಚ್ ಈ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೀಳೋದ್ರಿಂದ ಇವಾಗ ಏನಿದೆಯಲ್ಲ ರೇಟು, ಇದೇ ರೇಟು ಸ್ಥಿತಿಯಲ್ಲಿರ್ಬೋದು. ಅಂದರೆ 3,000ದಿಂದ 4,000 ರೂಪಾಯಿದಲ್ಲಿ, ಬೇಡ 2,500ರಿಂದ 4,000 ರೂಪಾಯಿ ಇದಿಷ್ಟರಲ್ಲಿ ಓಡಾಡುತ್ತೆ ಅಂತ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಕೆಲವರು ಇಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಅಂತ ಹೈ ಎಕ್ಸ್ಪೆಕ್ಟೇಷನ್ ಎಲ್ಲ ಇರ್ತಾರೆ. ಸೊ ಯಾವುದೇ ಕಾರಣಕ್ಕೂ ನೀವು ಅತಿ ಆಸೆ ಇಟ್ಕೊಂಡು ತುಂಬ ಜಾಸ್ತಿ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟ್ ಇಟ್ಕೊಂಡು ಹೋಗ್ಬೇಡಿ. ಈ ಸಲ ಮಾರ್ಕೆಟಲ್ಲಿ ಪೆರಿಕ್ಯುಲೇರಿಯಾ ಬಂದ್ಬಿಟ್ಟು ಈಲ್ಡ್ ಅಂತೂ ಕಡಿಮೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹೇಳೋಕ್ಕಾಗಲ್ಲ, ರಾದರ್ ದೆನ್ ಒಳಗಡೆ ಏನಾಗ್ತದೆ, ಯಾವ ಥರ ಅದು ಬೆಳೆಗಳು ಏನು ಬದಲಾವಣೆ ಆಗ್ತಾಯಿರುತ್ತೆ ಅಂತ ನಾವು ಪ್ರತಿ ದಿವಸ ಹೋಗ್ಬಿಟ್ಟು ಏನು ಒಳಗಡೆ ಚೆಕ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಏನು ಇವಾಗ ರೇಟ್ ಇದೆಯಲ್ಲ, 2,500ರಿಂದ 3,000 ರೂಪಾಯಿ ರೇಟ್ ಏನು ನಡೀತಾ ಇದೆ, ಕಡಿಮೆ ಜಾಸ್ತಿ ಆಗ್ತಾ ಈ ಒಂದು ತಿಂಗಳಲ್ಲಿ. ಇದರಿಂದ ನಮಗೆ ಗೊತ್ತಾಗ್ತಾ ಇರೋದೇನೆಂದರೆ, ರೈತರುಗಳು ಇವಾಗ ಆಲ್ರೆಡಿ ಶುಂಠಿನ ಕೀಳೋದಕ್ಕೆ ಶುರು ಮಾಡಿದ್ದಾರೆ. ಸೊ ನಿಮ್ಮದು ರೇಟು ಜಂಪ್ ಆಗ್ತಾ ಇರೋದು ಯಾವಾಗ ಡೌನ್ ಆಗ್ತದೆ, ಅಲ್ಲಿಗೆ ಕೀಳೋರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಅರ್ಥ, ಸಿಂಪಲ್. ಸೊ ನೀವು ವೆಯ್ಟ್ ಮಾಡ್ತಿರ್ತೀರ ಅಂತಂದರೆ, ಈಗ ರೇಟ್ ಯಾವಾಗ ಜಂಪ್ ಆಗುತ್ತೆ ಅಂದರೆ ಕೀಳೋರು ಕಡಿಮೆ ಆಗಬೇಕು, ಒಂದು ಜಮೀನಲ್ಲಿರೋ ಶುಂಠಿ ಖಾಲಿ ಆಗಬೇಕು, ಸ್ಟಾಕಲ್ಲಿಟ್ಟಿರೋ ಶುಂಠಿ ಖಾಲಿ ಆಗಬೇಕು. ಈ ಎರಡು ಕಾರಣದಿಂದ ಮಾತ್ರ ನಮಗೆ ಶುಂಠಿ ರೇಟ್ ಜಾಸ್ತಿ ಆಗೋದು.
ಇವಾಗ ನಂದು ಇದೊಂದು ಎಕರೆ ಇದೆ ಜಾಗ, ಇದನ್ನು ನಾನು ಇವತ್ತು ಕಿತ್ತು ಕೊಡ್ತಾ ಇದ್ದೀನಿ ಶುಂಠಿನ ಅಂತಂದರೆ ಅಲ್ಲಿಗೆ ಒಬ್ಬ ಪರ್ಫಾರ್ಮರ್ ಕಡಿಮೆ ಆದ ನಿಮಗೆ, ಯಾರು ನೆಕ್ಸ್ಟ್ ಕೀಳೋದಕ್ಕೆ ಇಟ್ಕೊಂಡಿರ್ತಾರಲ್ಲ ಅವರು. ಸೊ ಇದೇ ಥರ ಇವಾಗ ಇಡೀ ಕರ್ನಾಟಕದಲ್ಲಿ ಒಂದು 100% ಇತ್ತು ಅಂದರೆ ಅದ್ರಲ್ಲಿ ಆಲ್ರೆಡಿ ಇವಾಗ ಒಂದು 20 to 30% ಕಿತ್ತಿದ್ದಾರೆ ಅಂತ ತಿಳ್ಕೊಳ್ರಿ. ಇನ್ನು ಹೆಚ್ಚು ಕಡಿಮೆ ಒಂದು 30 to 40+ percent ಏನಿದೆಯಲ್ಲ ಅಷ್ಟನ್ನು ಜನವರಿ, ಫೆಬ್ರವರಿ, ಮಾರ್ಚ್ ಈ ಟೈಮಲ್ಲಿ ಕಿತ್ತೇ ಕೀಳ್ತಾರೆ. ಅದಾದಮೇಲೆ ಒಂದು 20% ಏನು ಚೆನ್ನಾಗಿರುತ್ತೆ ಅವರು ಬೀಜಕ್ಕೋಸ್ಕರ ಆಗಿರ್ಬೋದು ಅಥವಾ ನೆಕ್ಸ್ಟು ಏನಿದೆಯಲ್ಲ ರೇಟಿಗೋಸ್ಕರ ಕಾಯೋರಿರ್ತಾರೆ. ಸೊ ಹೀಗಾಗಿ ನಿಮಗೆ ನಾನು ಹೇಳ್ತಾ ಇರೋದೇನೆಂದರೆ ರೇಟು ಇವತ್ತೇನಿದೆಯಲ್ಲ ಈ ರೇಟಿಂದ ನೀವೊಂದು ಪ್ಲಸ್ ಒಂದು 50% ಎಕ್ಸ್ಪೆಕ್ಟ್ ಮಾಡಿ ಅಷ್ಟೇ ಜನವರಿ ಫೆಬ್ರವರಿಲಿ. ಸೊ ನಿಮಗಿಲ್ಲ ನನಗೊಂದು 4-5 ಸಾವಿರ ರೂಪಾಯಿ ಮೇಲಿದೆ ರೇಟು ಸಿಗಬೇಕು, ನಾನು ಕಾಯ್ತೀನಿ, ನನಗೆ ಹಣದ ಅವಶ್ಯಕತೆ ಇಲ್ಲ ಅಟ್ ಪ್ರೆಸೆಂಟಲ್ಲಿ ಅಂತ ಇದ್ದರೆ ಒಂದು ಮೇ ಜೂನ್ ಈ ಟೈಮ್ ತನಕ ನೀವು ವೆಯ್ಟ್ ಮಾಡ್ಬೋದು. ಬಟ್ ಆ ಟೈಮಲ್ಲಿ ನಿಮಗೆ ಯಾವ ರೀತಿ ನಷ್ಟ ಆಗುತ್ತೆ ಅಂತಂದರೆ, ಇವಾಗಿರ್ತಕ್ಕಂಥ ಶುಂಠಿ ನಿಮ್ದು ಏನಿರುತ್ತಲ್ಲ ನೆಲದಲ್ಲಿ, ಅದರಲ್ಲಿ ಒಂದು 30% ಲಾಸ್ ಆಗುತ್ತೆ ನಿಮಗೆ. ಟೋಟಲ್ ಈಗ ಒಂದು 300 ಚೀಲ ಬರ್ತೈತಂದರೆ ನಿಮಗೆ ಒಂದು 200 ಚೀಲ 220 ಚೀಲ ಸಿಕ್ಕರೆ ಪುಣ್ಯ ಆ ಟೈಮಲ್ಲಿ. ಯಾಕೆಂದರೆ ವೆಯ್ಟ್ ಲಾಸ್ ಆಗಿರುತ್ತೆ ಒಂದು. ಎರಡನೇದು ಹೊಸದಾಗೆ ಮತ್ತೆ ಮೊಳಕೆಗಳು ಬಂದಿರ್ತವೆ. ಮೊಳಕೆಗಳು ಯಾವಾಗ ಬಂದವು ಹೊಸದಾಗೆ ಆವಾಗ ಅದ್ರದ್ದು ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸೆಕೆಂಡ್ ಕ್ವಾಲಿಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಕ್ವಾಲಿಟಿಲಿ ಇಶ್ಯೂ ಆಗುತ್ತೆ ಒಂದು, ಇದೊಂದಾಗುತ್ತೆ. ಸೊ ಹಾಗಾಗಿ ಆದಷ್ಟು ನೀವೆಲ್ಲ ಏನೆಲ್ಲ ಜಾಗರೂಕತೆಯಿಂದ ಮಾರ್ಕೆಟಲ್ಲಿ ರೇಟ್ ನೋಡ್ತಾ ಇರುತ್ತೆ ತಿಳ್ಕೊಂಬಿಟ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಸೇಲ್ ಮಾಡಬೇಕಾಗತ್ತೆ. ಸೊ ನನ್ನನ್ನು ಕೇಳಿದರೆ ನೀವು ಇಲ್ಲ ನನ್ನ ಹತ್ರ ದುಡ್ಡಿದೆ ನಾನು ಸ್ಟಾಕಲ್ಲಿ ಇಡ್ತೀನಿ ಅನ್ನೋದಾದ್ರೆ ಕೋಲ್ಡ್ ಸ್ಟೋರೇಜ್ಗಳಿರ್ತವೆ. ಕೋಲ್ಡ್ ಸ್ಟೋರೇಜಲ್ಲಿ ಒಂದು ID ಮಾಡಿಸ್ಕೊಂಬಿಟ್ಟು ತಗೊಂಡೋಗಿ ನಿಮ್ಮ ಶುಂಠಿ ಕಿತ್ತಿದ್ದನ್ನು ವಾಶ್ ಮಾಡಿಸಿ ಕ್ಲೀನಾಗಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ರಿ. ಯಾವಾಗ ರೇಟ್ ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ ಸೇಲ್ ಮಾಡಿ. ಮಣ್ಣು ಹಾಕ್ಸಿ ಇಡೋದಕ್ಕಿಂತ ಕೋಲ್ಡ್ ಸ್ಟೋರೇಜಲ್ಲಿ ಇಡೋದು ಬೆಸ್ಟ್ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನಂದು ಇವಾಗ ಪ್ಲ್ಯಾನಿಂಗ್ ಏನಂದರೆ ಫೆಬ್ರವರಿ ಮಾರ್ಚ್ ಈ ಟೈಮಲ್ಲಿ ನಾನು ಶುಂಠಿನ ಕೀಳ್ತಾ ಇದ್ದೀನಿ. ಕಿತ್ತಾದಮೇಲೆ ರೇಟ್ ನೋಡ್ತೀನಿ, ಒಂದು 4000 4500 ಈ ರೇಟಲ್ಲಿ ಏನಾರು ಅಕಸ್ಮಾತ್ ಓಡ್ತಾಯಿತ್ತು ಅಂದರೆ ನಾನು ಖಂಡಿತವಾಗಿ ಸೆಲ್ ಮಾಡ್ತೀನಿ. ಇಲ್ಲ ಅಂತಂದರೆ ನಾನೇನು ಮಾಡ್ತೀನಿ, ನೆಕ್ಸ್ಟ್ ಸ್ಟೆಪ್ ಏನಂತಂದರೆ ನಿಯರ್ ಬೈ ಕೋಲ್ಡ್ ಸ್ಟೋರೇಜಲ್ಲಿದೆ ಕೇಳ್ಕೊಂಬಿಟ್ಟು ಪರ್ ಬ್ಯಾಗಿಗೆ ಎಷ್ಟು ಬರುತ್ತೆ ಖರ್ಚು ಒಂದು 3 ತಿಂಗಳಿಗೆ ಕೇಳಿಕೊಂಡು ನಾನು ಆ ಟೈಮಲ್ಲಿ ನಾನು ಸೆಲ್ ಮಾಡೋದಕ್ಕೆ ನೋಡ್ತೀನಿ ಸ್ಟೋರೇಜಲ್ಲಿ ಇಟ್ಬಿಟ್ಟು. ಸೊ ನೀವು ಒಂದು ವರ್ಷ ಕಷ್ಟಪಟ್ಟು ಬೆಳೆದೋರಿಗೆ ಒಂದು 3 ತಿಂಗಳು ನೀವು ವೆಯ್ಟ್ ಮಾಡೋದೇನು ದೊಡ್ಡದಾಗಿರಲ್ಲ. ಸೊ ಹಾಗಾಗಿ ಆದಷ್ಟು ಕೋಲ್ಡ್ ಸ್ಟೋರೇಜ್ ಕಡೆಯೂ ಸ್ವಲ್ಪ ತಿಳ್ಕೊಳ್ಳಿ, ಎಷ್ಟು ಖರ್ಚಾಗುತ್ತೆ ಏನು, ನೀವೇ ತೊಳಸ್ಕೊಂಡು ನೀವೇ ತೊಗೊಂಡೋಗಿ ಇಟ್ಟರೆ ಒಂದು 50,000 ಖರ್ಚು ಬರ್ತಾ 1 ಲಕ್ಷ ಖರ್ಚು ಬರ್ತಾ ನೋಡಿ. ಅದಾದಮೇಲೆ ಕೋಲ್ಡ್ ಸ್ಟೋರೇಜಿಂದ ನಮಗೆ ಏನಾರು ಅಕಸ್ಮಾತ್ 4,000 ಒಂದೇ ಸಲಿಗೆ 8,000 10,000 ಈ ಥರ ರೇಟ್ ಆಯಿತು ಅಂದರೆ ಆ ಟೈಮಲ್ಲಿ ನಮಗೆ ತುಂಬ ಲಾಭ ಇರುತ್ತೆ. ಹಾಗಂತ ರೇಟ್ ಜಂಪ್ ಆಗಲಿಲ್ಲ ಅಂತ ಅಂದರೂ ಕೂಡ ಮಿನಿಮಮ್ ನಮಗೇನು ಇವಾಗ ಮಾರ್ಕೆಟ್ ರೇಟ್ ಇದೆ ಅದಕ್ಕಿಂತ ಅಂದರೆ ಒಂದು 5,000 ಇದ್ದರೆ ಒಂದು 6,000 ಆದರೂ ಆಗೇ ಆಗಿರುತ್ತೆ. ಯಾಕೆಂದರೆ ಆ ಟೈಮಲ್ಲಿ ಆಲ್ರೆಡಿ ಎಲ್ಲ ಕಿತ್ತಿರ್ತಾರೆ ಶುಂಠಿನ, ಸ್ಟಾಕಲ್ಲಿರೋದನ್ನೇ ತೆಗಿಬೇಕಾಗುತ್ತೆ ಎಲ್ಲರೂ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ ಯಾವ ಥರ ನಿಮ್ಮ ಒಂದು ತಂತ್ರಗಳನ್ನು ಬಳಸಿ ನೀವು ಬೆಳೆದಿರ್ತಕ್ಕಂಥ ಬೆಳೆನ ಜಾಸ್ತಿ ರೇಟಿಗೆ ಕಾದು ಮಾರ್ಬೋದು ಅನ್ನೋದ್ರ ಕಡೆ. ಇವತ್ತಿನ ಒಟ್ಟು ಮಾರ್ಕೆಟ್ ನಾನು ನೋಡಿರೋ ಪ್ರಕಾರ 2700 ರೂಪಾಯಿ ನಡೀತಾ ಇದೆ ಆಸ್ಪಾಸಲ್ಲಿ. ಸೊ ತುಂಬ ಚೆನ್ನಾಗಿದ್ರೆ 3000 ರೂಪಾಯಿ ತನಕನೂ ಹೋಗಿದೆ 60 kg ಚೀಲಕ್ಕೆ. ನೋಡಿ, ಕೆಲವರು ಸುಮ್ಮನೆ ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ಅಥವಾ ಅದರಲ್ಲಿ ಇದರಲ್ಲಿ ಮಾರ್ಕೆಟ್ ರೇಟು ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ ಹಾಕ್ತಾರೆ ಅಂತಂದು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ ಮಾರ್ಕೆಟ್ ಅಂತಂದು ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ಬೇಡಿ. ಮಾರ್ಕೆಟ್ ರೇಟ್ ಆ್ಯಸ್ ಯೂಶ್ವಲಿ 2,500ರಿಂದ 3,000 ರೂಪಾಯಿದಲ್ಲಿ ನಡೀತದೆ. ಇಲ್ಲಿ ನೆಲವಾಗ್ಲಲ್ಲಿ ಮೊನ್ನೆ ಒಂದು ಬಿಲ್ಲಿಂಗ್ ಆಗಿರೋ ಪ್ರಕಾರ 2700 ರೂಪಾಯಿ ನನ್ನ ಕಣ್ಣೆದುರುಗಡೆನೇ ವ್ಯಾಪಾರ ಆಯಿತು. ಸೊ ಒಬ್ಬೊಬ್ರದ್ದು 2700ಕ್ಕೂ ಆಗಿದೆ, ಕೆಲವು 2650ಕ್ಕೂ ಆಗಿದೆ, ಕೆಲವರು 3000ಕ್ಕೂ ಆಗಿದೆ. ಅವ್ರದ್ದು ಕ್ವಾಲಿಟಿ ಏನಿರುತ್ತೆ ಅದ್ರ ಮೇಲೆ ಮ್ಯಾಟ್ರ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಮತ್ತು ಬೇರೆ ಏನಿಲ್ಲ. ಕ್ವಾಲಿಟಿ ಅಂತ ಅಂದರೆ ಶುಂಠಿಯ ಒಂದು ಸೈಜ್ ಏನಿರುತ್ತೆ ಅದು ಮ್ಯಾಟ್ರ್ ಆಗುತ್ತೆ, ಆಮೇಲೆ ಅದರದ್ದು ಸ್ಕಿನ್ ಏನಿರುತ್ತಲ್ಲ ಅದು ಮ್ಯಾಟ್ರ್ ಆಗುತ್ತೆ, ಆಮೇಲೆ ಅದರಲ್ಲಿ ಡ್ಯಾಮೇಜಸ್ ಏನಿಲ್ಲ ಅಂದರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಇದೆಲ್ಲ ಫೈನಲಿ ಶೈನಿಂಗ್ ಏನಿದೆ ಎಲ್ಲ ನೋಡಿಬಿಟ್ಟು ಅವರು ಒಂದು 50ರಿಂದ 100 ರೂಪಾಯಿ ಡಿಫ್ರೆನ್ಸ್ ಮಾಡಿ ತೊಗೊತಾರೆ ಅಷ್ಟೇ. If in case ತುಂಬ ಡಿಮ್ಯಾಂಡ್ ಈಗ ಹ್ಯೂಸ್ ಲಾಸ್ಟ್ ಒಂದು 4-5 ವರ್ಷದ ಹಿಂದೆ ಹೋಗಿತ್ತಲ್ಲ, ಆ ಥರ ಏನಾದರೂ 15,000 ಈ ರೇಂಜಿಗೆ ಹೋಯಿತು ಅಂದರೆ ಅವಾಗ ಅದು ಹೆಂಗಿದ್ರು ತೊಗೊಂಡು ಹೋಗ್ತಾರೆ, ಅದ್ರ ಬಗ್ಗೆ ವರಿನೇ ಬೇಡ. ಬಟ್ ಅಟ್ ಪ್ರೆಸೆಂಟಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಇನ್ನೂ ಒಂದು 2-3 ಮಂತ್ಸು ಆದಷ್ಟು ರೈತರುಗಳೇ ನಿಮಗೆ ನೀವೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಮಾರ್ಕೆಟ್ ರೇಟ್ ಡೌನ್ ಆಗಿ ಬಿಡದೇ ಇರೋ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡು ನಾವೇ ಕೀಳಬೇಕಾಗತ್ತೆ. ಅಂದರೆ ಎಲ್ಲ ಒಟ್ಟಿಗೆ ಕಿತ್ಬಿಟ್ರೆ ಏನು ಮಾಡ್ತಾರೆ, ಆಟೋಮೆಟಿಕಲಿ ರೇಟ್ ಡ್ರಾಪ್ ಮಾಡ್ತಾರೆ. ಸೊ ಹಾಗಾಗಿ ರೇಟ್ ಬಿದ್ದಾಗ ಯಾರು ಕೀಳಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ರೇಟ್ ಅಪ್ ಆದಾಗ ಸ್ವಲ್ಪ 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 ಕೀಳೋದಕ್ಕೆ ಬರುತ್ತೆ. ಇಷ್ಟಂತೂ ಖಂಡಿತವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಏನೇ ಡೌಟ್ಸ್ ಇದ್ದರೂ ನನಗೊಂದು ಕಮೆಂಟ್ ಹಾಕಿ.